ಎಲ್ಲ ಮಾಯವಾಯ್ತಲ್ಲ.
ಒಡನಾಡಿ ಸಂಸ್ಥೆಯವರ ಮುಂದೆ ಪ್ರತ್ಯಕ್ಷ ಸಾಕ್ಷಿಯೊಬ್ಬರು ಪ್ರತ್ಯಕ್ಷರಾಗಿದ್ದಾರೆ. ಅವರು ಒಂದಷ್ಟು ವಿಚಾರವನ್ನ ಒಡನಾಡಿ ಸಂಸ್ಥೆಯವರ ಮುಂದೆ ಹಂಚಿಕೊಂಡಿದ್ದಾರೆ.
ನಿನಗೆ ಬಂತು ಟೈಮು.
ಏನು ಅಂದ್ರೆ, ಒಂದಷ್ಟು ವರ್ಷಗಳ ಹಿಂದೆ ಒಂದಷ್ಟು ವರ್ಷಗಳ ಹಿಂದೆ ಅಂದ್ರೆ ಈ ಸೌಜನ್ಯ ಇನ್ಸಿಡೆಂಟ್ ಆಯ್ತಲ್ಲ, ಆ ಸಂದರ್ಭದಲ್ಲಿ ಇವರು ಪ್ರಕೃತಿ ಚಿಕಿತ್ಸಾಲಯದ ಮುಂದೆ ನಿಂತ್ಕೊಂಡಿದ್ರಂತೆ. ಅವರು ಚಿಕಿತ್ಸಾಲಯಕ್ಕೆ ಹೋಗಬೇಕು ಎನ್ನುವ ರೀತಿಯಲ್ಲಿ ಪ್ರಕೃತಿ ಚಿಕಿತ್ಸಾಲಯದ ಸಮೀಪಕ್ಕೆ ಹೋಗಿದ್ದಾರೆ. ಸಮೀಪಕ್ಕೆ ಹೋದಂತ ಸಂದರ್ಭದಲ್ಲಿ ಅಲ್ಲೋರ್ವ ಆಟೋ ಡ್ರೈವರ್ ಇದ್ದಂತಹ ವ್ಯಕ್ತಿ, ಇವತ್ತು ಇಲ್ಲಿ ಯಾರು ಬರೋದಿಲ್ಲ ಪೇಷಂಟ್ಸು, ಹೋಗಿ ಹೋಗಿ ಅಂತ ಹೇಳಿದ್ದಾನಂತೆ. ಅದಾದ ಬಳಿಕ ಅವರಲ್ಲೇ ಮೂತ್ರ ವಿಸರ್ಜನೆಗೆ ಅಂತ ಹೋಗಿದ್ದಾರೆ. ಅಲ್ಲೆಲ್ಲೂ ಕೂಡ ಟಾಯ್ಲೆಟ್ ಇಲ್ಲದಂತ ಕಾರಣಕ್ಕಾಗಿ ಅನಿವಾರ್ಯವಾಗಿ ಪ್ರಕೃತಿಯ ನಡುವೆ ಹೋಗ್ಬೇಕಾಯ್ತು. ಆಗಲೂ ಕೂಡ ಅವರಿಗೆ ಬೆದರಿಕೆ ಹಾಕುವಂತ ಕೆಲಸವನ್ನ ಮಾಡಿದ್ದಾರಂತೆ, ಇಲ್ಲಿ ನಿಲ್ಬಾರ್ದು, ನೀವೆಲ್ಲರೂ ಕೂಡ ಹೋಗಿ ಎನ್ನುವಂತ ರೀತಿಯಲ್ಲಿ.
ಶತ್ರು ಎಂಥ ದೊಡ್ಡ ಯೋಚನೆ ಮಾಡೋದು ನನ್ನಂತೂ ಕುಗ್ಸಕ್ಕಂತೂ ಆಗಲ್ಲ.
ಅದಾದ ಬಳಿಕ ಅವರಿಬ್ರು ಕೂಡ ಇಬ್ಬರು ಅವರು ಅವರಿಬ್ರು ಕೂಡ ಪ್ರಕೃತಿ ಚಿಕಿತ್ಸಾಲಯದ ಆಸುಪಾಸಿನಿಗೆ ಬರುವಂತ ಸಂದರ್ಭದಲ್ಲಿ ಬೂದು ಕಲ್ಲರಿನ ಒಂದು ಕಾರು ಬರುತ್ತಂತೆ, ಹಾಗೆ ಒಂದು ಆಟೋ ಬರುತ್ತಂತೆ, ಹಾಗೆ ಎರಡು ಬೈಕ್ಗಳು ಕೂಡ ಬರುತ್ತಂತೆ. ಅಲ್ಲಿ ಓರ್ವ ಹೆಣ್ಣು ಮಗಳನ್ನ ಕೈ ಹಿಂದ್ಗಡೆ ತಿರುಗಿಸಿ ಕಾರ್ನ ಒಳಗಡೆ ತೋರಿಸಿಕೊಂಡು ಕಿಡ್ನಾಪ್ ಮಾಡಿಕೊಂಡು ಎಸ್ಕೇಪ್ ಆಗಿ ಬಿಡ್ತಾರಂತೆ. ಇದು ಹೇಗೆ ಲಿಂಕ್ ಆಗುತ್ತೆ ಅಂದ್ರೆ, ಈ ಹಿಂದೆ ಸೌಜನ್ಯ ಚಿಕ್ಕಮ್ಮ ಕೂಡ ಅದೇ ಮಾತನ್ನು ಹೇಳ್ತಾ ಇದ್ರು, ಯಶೋಧ ಅನ್ನುವಂಥವ್ರು ಕೂಡ, ನಾನು ಬರುವಂತ ಸಂದರ್ಭದಲ್ಲಿ ಮೂರು ಮಂದಿ ಅಲ್ಲಿದ್ರು ಎನ್ನುವ ರೀತಿಯಲ್ಲಿ.
ನೋಡ್ಮಮ್ಮ, ಈ ಪ್ರಪಂಚದಲ್ಲಿ ತುಂಬಾ ಒಳ್ಳೆ ವ್ಯಕ್ತಿಗಳು, ದೊಡ್ಡ ವ್ಯಕ್ತಿಗಳು ಅನ್ಕೊಂಡಿರ್ತಾರಲ್ಲ, ಅವರಲ್ಲೂ ಮಹಾನ್ ಕಚಡ ಲೋಫರ್ಗಳಿರ್ತಾರೆ. ಆದ್ರೆ ಈ ಪ್ರಪಂಚಕ್ಕೆ ಗೊತ್ತೇ ಆಗಲ್ಲ.
ಅವ್ರು ಆ ಸಂದರ್ಭದಲ್ಲಿ ಹೇಳಿದ್ದೇನಪ್ಪಾ ಅಂದ್ರೆ, ಯಾವ್ದಾದ್ರು ಕೋರ್ಟ್ಗೆ ನಮ್ಮನ್ನ ಕರೆದ್ರೆ ಅಥವಾ ಸಾಕ್ಷಿ ಹೇಳಿ ಅಂತ ಕರೆದ್ರೆ ಎಲ್ಲಿಗೆ ಬರೋದಕ್ಕೆ ಬೇಕಾದ್ರೂ ನಾವು ರೆಡಿ ಇದ್ದೇವೆ, ಒಟ್ಟಾರೆಯಾಗಿ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಎನ್ನುವಂತ ರೀತಿಯಲ್ಲಿ ಅವ್ರು ಹೇಳಿದ್ರು. ಒಟ್ಟಾರೆಯಾಗಿ ಕಿಡ್ನಾಪ್ ಆಗಿದ್ದನ್ನ ನಾವು ನೋಡಿದ್ದೇವೆ, ಇಂತಿಂತದ್ದೇ ಕಾರ್ ಇತ್ತು, ಇಂತಿಂತವರೇ ಕಿಡ್ನಾಪ್ ಮಾಡಿದ್ರು, ಆ ಕಿಡ್ನಾಪ್ ಆದಂತ ಹೆಣ್ಣು ಮಗಳಿಗೂ ಕೂಡ ಇಂತಿಂತೆ ವಯಸ್ಸು ಎನ್ನುವ ರೀತಿಯಲ್ಲಿ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಅವರಿಗೆ ಅದು ಸೌಜನ್ಯಳ ಮತ್ತೊಬ್ಬರ ಯಾವುದು ಕೂಡ ಗೊತ್ತಾಗಿಲ್ಲ ಅವರಿಗೆ, ಸರಿಯಾದ ರೀತಿಯಲ್ಲಿ ಮುಖವನ್ನು ಕೂಡ ಅವ್ರು ನೋಡಿಲ್ಲ. ಆದ್ರೆ ಈ ಸೌಜನ್ಯ ಕೇಸಲ್ಲಿ ಯಾವ ವಿಚಾರಗಳು ಬರ್ತಾ ಇತ್ತು ಅದಕ್ಕೆ ಅದಕ್ಕೂ ಲಿಂಕ್ ಆಗುವ ರೀತಿಯಲ್ಲಿ ಇತ್ತು.
ಈಗೇನ್ ಮಾಡ್ತಾನೆ ನಿಮ್ hero? Will he give up?
ಗಾಯಗೊಂಡಿರೋ ಸಿಂಹದ ಉಸಿರು ಗರ್ಜನೆಗಿಂತ ಭಯಂಕರವಾಗಿರುತ್ತೆ.
ಎಸ್ ಐ ಟಿ ರಚನೆ ಆಗ್ತಾ ಇದ್ದ ಹಾಗೆ ಅವ್ರಿಗೆ ಮತ್ತೊಂದು ನಂಬಿಕೆ, ಮತ್ತೊಂದು ಭರವಸೆ ಬಂದಿದೆ. ಹೀಗಾಗಿ ಒಡನಾಡಿ ಸಂಸ್ಥೆಯವರ ಮುಂದೆ ಬಂದಿದ್ದಾರೆ. ಒಡನಾಡಿ ಸಂಸ್ಥೆಯವರು ಅವರ ಮೂಲಕ ತಕ್ಷಣವೇ ಎಸ್ ಐ ಟಿ ಸಹಾಯವಾಣಿಗೆ ಫೋನ್ ಮಾಡಿದ್ದಾರೆ. ಸಹಾಯವಾಣಿಯಲ್ಲಿ ಆ ಕಡೆಯಿಂದ ಅಧಿಕಾರಿಯೊಬ್ರು ಕೂಡ ಅವರಿಗೆ ಸ್ಪಂದಿಸಿದ್ದಾರೆ. ಅವರು ಕೂಡ ಬಹಳ ನೀಟಾಗಿ ಮಾತಾಡಿದ್ದಾರಂತೆ. ಹೆಚ್ಚು ಕಡಿಮೆ ಒಂದು ಗಂಟೆಗಳ ಕಾಲ ಇವರ ಜೊತೆಗೆ ಚರ್ಚೆಯನ್ನ ನಡೆಸಿದ್ದಾರೆ. ಚರ್ಚೆ ನಡೆಸಿ ಅವರಿಗೆ ಸಕಾರಾತ್ಮಕವಾಗಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಎಸ್ ಐ ಟಿ ಅಧಿಕಾರಿಗಳಿಂದ ಉತ್ತರನೂ ಕೂಡ ಬಂತಂತೆ, ನಮ್ಮ ಮೇಲಾಧಿಕಾರಿಗಳಿಗೆ ಈ ವಿಚಾರವನ್ನ ತಿಳಿಸ್ತೀವಿ ಅಂತ ಹೇಳಿ. ಅದಾದ ಬಳಿಕ ಎಸ್ ಐ ಟಿ ಅಧಿಕಾರಿಗಳಿಂದ ಮತ್ತೊಮ್ಮೆ ಫೋನ್ ಬಂದಿದೆ. ಮುಂದಿನ ದಿನಗಳಲ್ಲಿ ನಿಮ್ಮನ್ನ ನಾವು ಕರಿತೀವಿ, ಕರೆದಂತ ಸಂದರ್ಭದಲ್ಲಿ ನೀವು ಬರಬೇಕು, ಈ ವಿಚಾರವನ್ನ ಹಂಚಿಕೊಳ್ಳಬೇಕು ಎನ್ನುವಂತ ರೀತಿಯಲ್ಲಿ ಹೇಳಿದ್ದಾರೆ. ಈ ಮೂಲಕ ಇದೀಗ ಸಹಾಯವಾಣಿಯ ಮೂಲಕ ಮತ್ತೋರ್ವ ಪ್ರತ್ಯಕ್ಷ ಸಾಕ್ಷಿ ಪ್ರತ್ಯಕ್ಷ ಆದಂತಾಗಿದೆ. ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಹೇಳ್ತಾ ಇದ್ರು, ಸೌಜನ್ಯ ಪ್ರಕರಣ ಇದರಲ್ಲಿ ಇನ್ವಾಲ್ವ್ ಆಗಲ್ಲ ಎನ್ನುವ ರೀತಿಯಲ್ಲಿ. ಆದ್ರೆ ತನಿಖೆ ಆಗ್ತಾ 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 ಯಾವ್ದಾದಕ್ಕೂ ಲಿಂಕ್ ಆಗಿ ಹೇಗೆ ಹೊರಗಡೆ ಬರುವಂತ ಸಾಧ್ಯತೆ ಇರುತ್ತೆ. ಜೊತೆಗೆ ಇವ್ರು ಹೇಳುವಂತ ಈ ಪ್ರತ್ಯಕ್ಷ ಸಾಕ್ಷಿಯ ವಿವರಣೆ ಇದೆಯಲ್ಲ, ಇದು ಕೂಡ ಈ ಪ್ರಕರಣಕ್ಕೆ ಇನ್ನಷ್ಟು ತೂಕ ನೀಡುವಂತ ಸಾಧ್ಯತೆ ಇದೆ.
ಹಿಂದೆ ಏನೋ ನಡೆದಿರೋದು ಸತ್ಯ, ಮುಂದೆ ಏನೋ ನಡೆಯೋದು ಸತ್ಯ. ಇದೆರಡಕ್ಕಿಂತ ನಮ್ಮ ಕಣ್ಣೆದುರುಗಡೆ ಇರೋ ಈಗ ಈ ಕ್ಷಣ ಇದು ಸತ್ಯ. ಈ ನಿಜವಾದ ಸತ್ಯನ ಯಾರೂ ನಂಬಲ್ಲ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಈ ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.